ಅತ್ಯಂತ ವೀರ ಅಭಿಮನ್ಯು ಅಂತೇಳಿ ಆತನನ್ನು ಕರೀತಾರೆ. ಆತ ಸುಭದ್ರೆಯ ಹೊಟ್ಟೆಯೊಳಗ ಶಿಶುವಾದಂತ ಸಂದರ್ಭದಲ್ಲಿ 8 ತಿಂಗಳ ಪೂರ್ಣ ಮಾಸದ ಗರ್ಭಿಣಿ ಶ್ರೀಕೃಷ್ಣ ಪರಮಾತ್ಮ ಆಕೆಯನ್ನ ತವರು ಮನೆಗೆ ಕರ್ಕೊಂಡು ಬರೋದಕ್ಕೆ ಹೋಗಿರ್ತಾನೆ. ರಥದಲ್ಲಿ ಕುಳ್ಳಿಸ್ಕೊಂಡು ಬರಬೇಕಾದ್ರೆ ಆಕೆಗೆ ಮಾರ್ಗದೊಳಗ ಆಯಾಸ ಆಗಬಾರದು, ಬೇಸರ ಆಗಬಾರದು ಅಂತ ಹೇಳಿ ಚಕ್ರವ್ಯೂಹದ ಕಥೆಯನ್ನು ಹೇಳ್ತಾ ಬರ್ತಾನೆ ಶ್ರೀಕೃಷ್ಣ ಪರಮಾತ್ಮ. ಯಾರಿಗೆ? ಅಭಿಮನ್ಯುವನ ತಾಯಿ ಸುಭದ್ರೆಗೆ. ಯಾರಾದ್ರೂ ಕತೆ ಹೇಳ್ತಿದ್ರೆ, ವಿಷಯಗಳನ್ನು ಹೇಳ್ತಿದ್ರೆ ಕೇಳಿಸ್ಕೊಳ್ತಾ ಇರ್ತಕ್ಕಂಥವ್ರು ಹೂ ಅಂತ ಗುಟ್ಟಿರ್ಬೇಕು. ಸುಭದ್ರೆ ಹೂ ಅಂತಿರ್ತಾಳೆ, ಶ್ರೀಕೃಷ್ಣ ಹೇಳ್ತಾ ಹೋಗ್ತಾನೆ. ಚಕ್ರವ್ಯೂಹ ಅಂದ್ರೆ 121 ಅಕ್ಷೋಹಿಣಿ ಸೈನ್ಯವನ್ನು ಒಳಗೊಂಡಿರ್ತಕ್ಕಂಥ ಒಂದು ವೃತ್ತಾಕಾರವಾಗಿ, ಚಕ್ರಾಕಾರವಾಗಿ ಗಜದಳ, ಅಶ್ವದಳ, ಪದಾತಿ ದಳ ಇವುಗಳನ್ನೆಲ್ಲ ಒಳಗೊಂಡು ಶತ್ರು ಏನಾದ್ರೂ ಒಳಗಡೆ ನುಸುಳಿದ್ರೆ ಹೊರಗೆ ಬರೋದಕ್ಕೆ ಸಾಧ್ಯವಾಗದೆ ಅಲ್ಲೇ ಸಾವನ್ನಪ್ಪಬೇಕಾದಂತ ಅದ್ಭುತವಾದ ಒಂದು ವ್ಯೂಹ. ಅದನ್ನು ಹೇಗೆ ಪ್ರವೇಶ ಮಾಡಬೇಕು, ಹೇಗೆ ಒಳಗಡೆ ಹೋಗಬೇಕು, ಶತ್ರುಗಳನ್ನ ಹೇಗೆ ಸದೆ ಹೊಡಿಬೇಕು, ಇದೆಲ್ಲವನ್ನು ಕೂಡ ಹೇಳ್ತಾ ಹೋಗ್ತಾನೆ ಶ್ರೀಕೃಷ್ಣ ಪರಮಾತ್ಮ. ಸುಭದ್ರೆ ಹೋಗ್ಬಿಟ್ಟಿರ್ತಾಳೆ. ಸ್ವಲ್ಪ ಹೊತ್ತಿನ ನಂತರ ಶ್ರೀಕೃಷ್ಣನಿಗೆ ಅನುಮಾನ ಪ್ರಾರಂಭ ಆಗ್ತದೆ. ಹೋಗುಟ್ಟುವ ಧ್ವನಿಯಲ್ಲಿ ಯಾವುದೋ ವ್ಯತ್ಯಾಸ ಅನಿಸ್ತದೆ. ತಿರುಗಿ ನೋಡ್ತಾನೆ, ಸುಭದ್ರೆ ಗಾಢ ನಿದ್ರೆಯೊಳಗಿರ್ತಾಳೆ. ಆದ್ರೆ ಹೋಗುಟ್ಟುವ ಶಬ್ದ ಮಾತ್ರ ಕೇಳ್ತಿರ್ತದ. ಆ ಹೋಗುಟ್ಟುವ ಶಬ್ದ ಯಾವುದು ಅಂದ್ರೆ ಸುಭದ್ರೆಯ ಹೊಟ್ಟೆಯೊಳಗಿರ್ತಕ್ಕಂಥ ಅಭಿಮನ್ಯು. ಅಲ್ಲಿ ಕತೆ ನಿಲ್ಲಿಸ್ಬಿಡ್ತಾನೆ. ಎಲ್ಲಿವರೆಗೂ? ಚಕ್ರವನ್ನು ಹೇಗೆ ಹೋಗ್ಬೇಕು, ಹೇಗೆ ಪ್ರವೇಶ ಮಾಡಬೇಕು, ಒಳಗಡೆ ಹೇಗೆ ಹೋಗ್ಬೇಕು ಅಷ್ಟೇ, ಹೊರಗೆ ಬರೋದಿರೋದಿಲ್ಲ. ಇಲ್ಲಿ ಮುಗಿದೋಯ್ತು. ಮಹಾಭಾರತದ ಯುದ್ಧ 18 ದಿನ ನಡೀತದೆ. 16ನೇ ದಿನ ದ್ರೋಣಾಚಾರ್ಯ, ಅಶ್ವತ್ಥಾಮ ಮುಂತಾದವರೆಲ್ಲ ಒಂದು ಪ್ರತಿಜ್ಞೆ ಮಾಡ್ತಾರೆ, ಇವತ್ತು ಒಂದು ಪಾಂಡವನ ತಲೆ ತೆಗೆದೇ ತೆಗಿತೀವಿ. ಚಕ್ರವ್ಯೂಹವನ್ನು ತಯಾರು ಮಾಡ್ತಾರೆ. ಆ ಚಕ್ರವ್ಯೂಹವನ್ನು ಭೇದಿಸುವಂತ ವಿದ್ಯೆ ಗೊತ್ತಿರೋದು ಯಾರಿಗೆ ಅಂದ್ರೆ ಅರ್ಜುನ ಮತ್ತು ಶ್ರೀಕೃಷ್ಣನಿಗೆ. ಅವರಿಬ್ಬರು ಯುದ್ಧಕ್ಕೆ ಹೋಗೋದಕ್ಕೆ ಸಿದ್ಧರಿರೋದಿಲ್ಲ, ಪ್ರಾಪ್ತ ಇರೋದಿಲ್ಲ. ಅವಾಗ ಒಬ್ಬ ವ್ಯಕ್ತಿ ಮುಂದೆ ಬರ್ತಾನೆ, ನೀವ್ಯಾರು ಚಿಂತೆ ಮಾಡಬೇಡ್ರಿ, ನಾನು ಯುದ್ಧಕ್ಕೆ ಹೋಗ್ತೀನಿ, ನಾನು ಚಕ್ರವ್ಯೂಹವನ್ನು ಭೇದಿಸ್ತೀನಿ ಅಂತೇಳಿ ಮುಂದೆ ಬರ್ತಾನೆ. ಅವನೇ ಅಭಿಮನ್ಯು. ಎಲ್ಲರೂ ಕೇಳ್ತಾರೆ, ಚಕ್ರವ್ಯೂಹದ ಬಗ್ಗೆ ಗೊತ್ತಿರ್ತಕ್ಕಂಥದ್ದು ಇಬ್ಬರಿಗೆ ಮಾತ್ರ, ಅರ್ಜುನ, ಕೃಷ್ಣ. ನಿನಗೆ ಸಾಧ್ಯ, ನಿನಗೆ ಗೊತ್ತು? ಅವಾಗ ಅಭಿಮನ್ಯು ಹೇಳ್ತಾನೆ, ನನಗ್ ಗೊತ್ತು, ನಾನು ಸುಭದ್ರೆ ನನ್ನ ತಾಯಿಯ ಹೊಟ್ಟೆಲಿರ್ಬೇಕಾದ್ರೆ 8ನೇ ತಿಂಗಳ ಶ್ರೀಕೃಷ್ಣ ಪರಮಾತ್ಮ ನನಗೆ ಉಪದೇಶ ಮಾಡಿದ, ಅದಕ್ಕೆ ನನಗೆ ಗೊತ್ತೈತಿ ಅನ್ನುವಂಥ ಮಾತನ್ನು ಹೇಳ್ತಾನೆ. ಬಹುಶಃ ಧಾರ್ಮಿಕವಾಗಿ, ಆಧ್ಯಾತ್ಮಿಕವಾಗಿ, ಐತಿಹಾಸಿಕವಾಗಿ ಈ ಘಟನೆ ಎಷ್ಟು ಸತ್ಯನೋ, ನಮ್ಮ ಹಿರಿಯರು, ನಮ್ಮ ಪೂರ್ವಾಚಾರ್ಯರು, ನಮ್ಮ ಪರಮಾಚಾರ್ಯರು ಈ 8ನೇ ಮಾಸದಲ್ಲಿರತಕ್ಕಂತಹ ಅದ್ಭುತವಾಗಿರ್ತಕ್ಕಂತಹ ಒಂದು ಹಿನ್ನೆಲೆಯನ್ನ ಅರ್ಥ ಮಾಡಿಕೊಂಡು ಆ ಸಂದರ್ಭದಲ್ಲಿಯೇ ಆ ಗರ್ಭಸ್ಥ ಶಿಶುವಿಗೆ ಸಂಸ್ಕಾರವನ್ನ ಕೊಟ್ಟಿದ್ದೆ ಆದ್ರೆ ಆ ಮಗು ಮುಂದೊಂದು ದಿನ ಅದ್ಭುತವಾದ ನಿಜ ವೀರಶೈವರಾಗ್ತಾನೆ ಅನ್ನುವಂತಹ ಒಂದು ಏನು ಪ್ರಸವಪೂರ್ವ ಸಂಸ್ಕಾರವನ್ನು ಕಂಡು ಹಿಡಿದ್ರಲ್ಲ, ಬಹುಶಃ ಇದು ನಿಜಕ್ಕೂ ಕೂಡ ಅತ್ಯಂತ ಮೆಚ್ಚಬೇಕಾದಂತಹ ಸಂಗತಿ ಅನ್ನುವಂಥದ್ದನ್ನ ನಾವೆಲ್ಲರೂ ಕೂಡ ಗಮನದಲ್ಲಿಟ್ಕೋಬೇಕು. ಇದು ಒಂದನೇ ಅಂಶ. ಅಂದ್ರೆ ಹೆರಿಗೆಗಿಂತಲೂ ಮುಂಚೆಯೇ ಮಕ್ಕಳಿಗೆ, ಗರ್ಭಸ್ಥ ಶಿಶುವಿಗೆ ಸಂಸ್ಕಾರ ಕೊಡ್ತಕ್ಕಂಥ ಅತ್ಯಪರೂಪದ ವ್ಯವಸ್ಥೆ ನಮ್ಮ ಧರ್ಮದೊಳಗೆ ಇದೆ. ಮುಂದೆ ಇಲ್ಲಿವರೆಗೂ ಯಾರಾದ್ರೂ ಕೊಡದೇ ಇರೋರಿದ್ರೆ ಅಥವಾ ಕೊಡಸದೇ ಇರೋರಿದ್ರೆ ಮೊಟ್ಟ ಮೊದಲನೇದಾಗಿ 8ನೇ ತಿಂಗಳಿಗೆ ಬಹುಶಃ ಯಾರಾದ್ರೂ ಶಿವಾಚಾರ್ಯರು ಸಿಕ್ಕರೆ ಅವರ ಹತ್ರ ಕೊಡಿಸ್ರಿ. ಅವ್ರು ಯಾರು ಸಿಗದೆ ಇದ್ರೆ ಹಿರೇಮಠದವರನ್ನ ಅಥವಾ ಕೊನೆಗೆ ಊರಿನ ಯಾರಾದ್ರೂ ಮಠಸ್ಥರಿದ್ರೆ, ಅಯ್ಯರಿದ್ರೆ, ಜಂಗಮ ಮೂರ್ತಿಗಳು ಹಿರಿಯರಿದ್ರೆ ಅವರಿಂದ ಆ ಸಂಸ್ಕಾರವನ್ನ ನೀವೆಲ್ಲ ಕೊಡಿಸ್ಲೇಬೇಕು ಅನ್ನುವಂತ ಮಾತನ್ನ ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಬಯಸ್ತೇವೆ. ಇಲ್ಲಿ ಕೇವಲ ಜಂಗಮರು ಭಕ್ತರು ಅನ್ನುವಂತ ಭೇದ ಭಾವಗಳಿಲ್ಲ. ಪ್ರತಿಯೊಬ್ಬ ವೀರಶೈವ ಸಮಾಜದ ಬಾಂಧವರು ಕೂಡ ಈ ಸಂಸ್ಕಾರಗಳನ್ನ ಅನುಸರಿಸಬಹುದು ಅನ್ನುವಂತ ಮಾತನ್ನ ಹೇಳೋದಕ್ಕೆ ಬಯಸ್ತೇವೆ. ಇನ್ನು ಎರಡನೇದು, ನಮ್ಮ ಅಕ್ಕಿಯಾರು ಶ್ರೀಗಳು ಬಹಳ ಚಂದ ಹೇಳಿದ್ರು. ಈ ಪರಂಪರೆ ಅಂಗವನ್ನ ಲಿಂಗವನ್ನಾಗಿಸಿ, ನರನನ್ನ ಹರನನ್ನಾಗಿಸಿ, ಜೀವನನ್ನ ಶಿವನನ್ನಾಗಿಸಿ, ಮಾನವನನ್ನ ಮಹಾದೇವನನ್ನಾಗಿಸಿ, ಶಿಲೆಯನ್ನ ದೇವರನ್ನಾಗಿಸಿ, ಜಲವನ್ನ ತೀರ್ಥವನ್ನಾಗಿಸಿ, ಪದಾರ್ಥಗಳನ್ನ ಪ್ರಸಾದವನ್ನಾಗಿಸುವಂತಹ ಅದ್ಭುತವಾದ ಸಂಸ್ಕಾರ ನಮ್ಮ ಧರ್ಮದಲ್ಲಿದೆ ಅನ್ನುವಂಥ ಮಾತನ್ನು ಹೇಳಿದರು. ಬಹುಶಃ ಟಿವಿ ಹಚ್ಚಿಬಿಟ್ರೆ ಬೆಳಿಗ್ಗೆ ಅನೇಕ ಘೋಷಣೆಗಳನ್ನು ನೀವು ಕೇಳ್ತಿರ್ತೀರಿ. ಭಾನುವಾರ ದೇವರಲ್ಲದನ್ನ ಅಲ್ಲಿಗೆ ಬರ್ರಿ, ಶುಕ್ರವಾರ ಇಲ್ಲಿಗೆ ಬರ್ರಿ, ಗುರುವಾರ ಅಲ್ಲಿಗೆ ಬರ್ರಿ, ಹೀಗೆ ಕರೆಯುವಂಥದ್ದನ್ನ, ಘೋಷಣೆ ಮಾಡುವಂಥದ್ದನ್ನ ಕೇಳ್ತಿರ್ತೀರಿ. ಆದ್ರೆ ಈ ಜಗತ್ತಿನೊಳಗೆ ಒಂದು ಧರ್ಮ ಇದೆ, ನೆನಪಿಟ್ಕೊಳ್ರಿ. ದೇವರು ಎಲ್ಲಿಯೂ ಇಲ್ಲ, ದೇವರು ನಿನ್ನೊಳಗೆ ಇದ್ದಾನೆ. ನಿನ್ನೊಳಗೆ ಇರ್ತಕ್ಕಂಥ ಆ ಚೈತನ್ಯ ಶಕ್ತಿಯನ್ನ, ಶಿವನನ್ನ, ಪರಮಾತ್ಮನ ಅಂಶವನ್ನ, ಗುರುವಾದಂತವನು ಇಷ್ಟಲಿಂಗ ಸ್ವರೂಪದ ಆ ಚೈತನ್ಯದ ಶಿಲಾಮೂರ್ತಿಯನ್ನ ನಿನಗೇ ಎಡಗೈಯೊಳಗ ಆಶೀರ್ವಾದ ಮಾಡಿ ಶಿವ ಮತ್ತು ಜೀವರ ಐಕ್ಯ ವಿದ್ಯೆಯನ್ನ ಬೋಧಿಸಿ ಬಂದಂತಹ ಜೀವಾತ್ಮ ಎಲ್ಲಿಂದ ಬಂದಿದಾನೋ ಮತ್ತೆ ಶಿವನಲ್ಲಿಯೇ ಒಂದಾಗಬೇಕಾದಂತಹ ಅದ್ಭುತವಾಗಿರ್ತಕ್ಕಂಥ ಸಾಮರಸ್ಯವನ್ನ ಬೋಧಿಸಿ ನಿಮಗೆ ಶಿವಜೀವೈಕ್ಯ ಒಂದು ಬೋಧನೆಯನ್ನು ಮಾಡತಕ್ಕಂಥ ಅಪರೂಪದ ಸಂಸ್ಕಾರ ನಮ್ಮ ಧರ್ಮದಲ್ಲಿದೆ ಅನ್ನುವಂಥದ್ದನ್ನು ಮರಿಬಾರದು. ಬಹುಶಃ ಒಂದು ಉದಾಹರಣೆ ಹೇಳ್ತೇವೆ. 4-5 ವರ್ಷಗಳ ಕೆಳಗೆ ಕಾಶಿ ಜಗದ್ಗುರುವರು ಈಗೇನು ಯುದ್ಧ ನಡೀತಾ ಇದೆಯಲ್ಲ, ರಷ್ಯಾ ಮತ್ತು ಯುಕ್ರೇನ್, ಆ ಯುಕ್ರೇನ್ ದೇಶಕ್ಕೆ ಹೋಗಿದ್ರು.
ಆ ದೇಶದೊಳಗ ಅನೇಕ ಯೋಗ ಶಿಕ್ಷಕರು ಕಾಶಿ ಜಗದ್ಗುರುಗಳಿಂದ ಲಿಂಗ ದೀಕ್ಷೆಯನ್ನು ಪಡ್ಕೊಂಡು ವೀರಶೈವರಾಗಿ ಪರಿವರ್ತನೆ ಆಗ್ತಾರೆ. ಅದರಲ್ಲಿ ಒಬ್ಬ ಯೋಗ ಶಿಕ್ಷಕ ಡ್ಯಾನಿಶ್, ಅವನ ಹೆಸರು ಆನಂತರದೊಳಗೆ ದಿನೇಶ್ ಅಂತ ಆಯಿತು. ದೀಕ್ಷೆಯನ್ನು ಪಡ್ಕೊಂಡ ಮೇಲೆ ದಿನೇಶ್ ಪ್ರತಿನಿತ್ಯವೂ ಕೂಡ ಗುರುಗಳು ಉಪದೇಶ ಮಾಡಿದಂತ ಮಂತ್ರವನ್ನ ಪಠಣ ಮಾಡ್ತಾ ಲಿಂಗ ಪೂಜೆಯನ್ನು ಮಾಡ್ತಾ ಬರ್ತಾ ಇರ್ತಾನೆ. 4-5 ತಿಂಗಳು ಕಳೆದ ಮೇಲೆ ಆತನ ಸ್ನೇಹಿತರ ಮನೆಗೆ ಬರ್ತಾರೆ. ಬಂದು ಆತನಿಗೆ ಕೇಳ್ತಾರೆ, ಡ್ಯಾನಿಶ್, ಇತ್ತೀಚೆಗೆ ನೀನು ಚರ್ಚಿಗೆ ಬರ್ತಾ ಇಲ್ಲ, ದೇವರು ನೋಡೋದಕ್ಕೆ ಬರ್ತಾ ಇಲ್ಲ, ಪ್ರಾಯಶ್ಚಿತ್ತದ ಪ್ರಾರ್ಥನೆ ಮಾಡೋದಕ್ಕೆ ಬರ್ತಾ ಇಲ್ಲ, ಯಾಕೆ ಬರ್ತಾ ಇಲ್ಲ ಅಂತ ಕೇಳ್ತಾರೆ. ಅವಾಗ ಡ್ಯಾನಿಶ್ ಕೇಳ್ತಾನೆ, ವೇರ್ is god, ದೇವರು ಎಲ್ಲಿದ್ದಾನೆ? ಅವರೆಲ್ಲ ಉತ್ತರ ಹೇಳ್ತಾರೆ, ಚರ್ಚಲ್ಲಿದ್ದಾನೆ. ಅವಾಗ ವಿದೇಶಿ ಪರಿವರ್ತಿತ ವೀರಶೈವ ಅನ್ನಿಸಿಕೊಂಡಂತ ದಿನೇಶ್ ಹೇಳುವಂತ ಮಾತು ನೆನಪಿನಲ್ಲಿ ಇಟ್ಕೊಂಡ್ರೆ ಅವನು ಹೇಳ್ತಾನೆ, God is nowhere, God is with me, I am the walking temple ಅನ್ನುವಂತ ಮಾತನ್ನ ಆ ವ್ಯಕ್ತಿ ಹೇಳ್ತಾನೆ ಅಂತ ಕೇಳಿದ್ರೆ, ಜಾತಿಯಿಂದ ವೀರಶೈವರು ಅಂತ ಹೇಳ್ಕೊತಿರಲ್ಲ, ಧರ್ಮದಿಂದ ವೀರಶೈವರು ಅಂತ ಹೇಳ್ಕೊತಿರಲ್ಲ, ಹುಟ್ಟಿನಿಂದ ವೀರಶೈವ ಲಿಂಗಾಯತರು ಅಂತ ಹೇಳ್ಕೊತಿರಲ್ಲ. ನಿಮಗೆಲ್ಲ ಇನ್ನು ಎಷ್ಟು ಅಭಿಮಾನ ಇರಬೇಕು ಅನ್ನುವಂಥದ್ದನ್ನ ವಿಚಾರ ಮಾಡ್ರಿ. ಅವ ಹೇಳ್ತಾನೆ, ದೇವರು ಎಲ್ಲಿಯೂ ಇಲ್ಲ, ದೇವರು ನನ್ನೊಳಗಾದಾನ. ಆ ನನ್ನೊಳಗಿರುವಂತ ಭಗವಂತನನ್ನ ಗುರುತಿಸಿ ಅಂಗಕ್ಕೆ ಸಮೀಪವಾಗಿ ಗುರುವಾದಂತವ ನನಗೆ ಲಿಂಗವನ್ನ ಕೊಟ್ಟಿದ್ದಾನೆ. ಈ ಅಂಗದ ಮೇಲೆ ಲಿಂಗ ಅನ್ನುವಂಥ ದೇವರು ಎಲ್ಲಿವರೆಗೂ ಇರ್ತದ, ನಾನೇ ಒಬ್ಬ ನಡೆದಾಡುವ ದೇವಸ್ಥಾನ ಅನ್ನುವಂಥ ಮಾತನ್ನ ಆ ವ್ಯಕ್ತಿ ಹೇಳ್ತಾನೆ. ಅರ್ಥ ಮಾಡ್ಕೊಳ್ರಿ, ಹುಟ್ಟಿನಿಂದ, ಜಾತಿಯಿಂದ, ಧರ್ಮದಿಂದ ವೀರಶೈವರು ಅನ್ಸ್ಕೋಬೇಡ್ರಿ. ಲಿಂಗ ಕಟ್ಕೊಂಡು ನಾನು ವೀರಶೈವ ಅಂತ ಹೇಳಬೇಕು, ಭಸ್ಮ ಹಚ್ಕೊಂಡು ನಾನು ಲಿಂಗಾಯತ ಅಂತ ಹೇಳಬೇಕು. ಗುರು ಕೊಟ್ಟಂತ ಉಪದೇಶದ ಆ ಪಂಚಾಕ್ಷರ ಮಹಾಮಂತ್ರವನ್ನ ಸದಾಕಾಲ ಸ್ಮರಣೆ ಮಾಡ್ತಾ ನಾನು ವೀರಶೈವ ಲಿಂಗಾಯತ ಅಂತ ಹೇಳಬೇಕೆ ಹೊರತು ಆ ಧರ್ಮದೊಳಗೆ ಹುಟ್ಟಿದ ಕಾರಣಕ್ಕಾಗಿ ನೀವು ವೀರಶೈವರಾಗೋದಕ್ಕೆ ಸಾಧ್ಯ ಇಲ್ಲ. ಲಿಂಗ ಕಟ್ಟಿದ್ರೆ ಮಾತ್ರ ವೀರಶೈವರಾಗ್ತೀರಿ, ಭಸ್ಮ ಹಚ್ಚಿದ್ರೆ ಮಾತ್ರ ವೀರಶೈವರಾಗ್ತೀರಿ, ರುದ್ರಾಕ್ಷ ಧಾರಣ ಮಾಡಿದ್ರೆ ಮಾತ್ರ ವೀರಶೈವರಾಗ್ತೀರಿ ಅನ್ನುವಂಥದ್ದನ್ನ ಅರ್ಥ ಮಾಡ್ಕೊಳ್ರಿ. ಈ ಧರ್ಮದಲ್ಲಿರ್ತಕ್ಕಂಥ ಅತ್ಯಂತ ಅಂಗಕ್ಕೆ ಸಮೀಪವಾಗಿ ಭಗವಂತನ ವಾಸಸ್ಥಾನವನ್ನೇ ನಮ್ಮ ಗುರುವಾಗಿರ್ತಕ್ಕಂಥವನು ಇಲ್ಲಿ ಕೊಟ್ಟಾನ ಅಂದ್ರೆ ಅವನನ್ನು ದೂರ ಮಾಡುವುದು, ಅವನನ್ನ ಬಿಟ್ಟಿರುವಂಥದ್ದು ಎಷ್ಟರ ಮಟ್ಟಿಗೆ ಸರಿ ಅನ್ನುವಂಥದ್ದನ್ನ ನೀವೆಲ್ಲ ವಿಚಾರ ಮಾಡಬೇಕು. ಲಿಂಗ ಮಧ್ಯೆ ಜಗತ್ ಸರ್ವಂ ಅನ್ನುವಂಥ ಮಾತನ್ನು ಕರ್ಕೊಂಡು ಬರ್ತಾರೆ. ಈ ಜಗತ್ತೇ ಲಿಂಗಾಕಾರವಾಗಿರ್ತಕ್ಕಂಥದ್ದು. ಸಾಮಾನ್ಯವಾಗಿ ಒಂದು ಮಾತನ್ನು ಹೇಳ್ತಾರೆ ವೀರಶೈವ ಆ ಪುರುಷ ಸೂಕ್ತವನ್ನು ಹೇಳುವಂತ ಸಂದರ್ಭದೊಳಗೆ, ಓಂ ಸಹಸ್ರ ಶೀರ್ಷ ಪುರುಷ ಸಹಸ್ರಾಕ್ಷ ಸಹಸ್ರಪಾದ, ಸಾವಿರ ಬಾಹುಗಳನ್ನುಳ್ಳವನು, ಸಾವಿರ ಕಣ್ಣುಗಳನ್ನುಳ್ಳವನು, ಇಂಥ ಭಗವಂತ. ನಮ್ಮ ಅನುಕೂಲ ಸ್ವಾಮಿಗಳು ಹೇಳಿದರು, ಇಷ್ಟೇ ಲಿಂಗ ನೋಡೋದಕ್ಕೆ ಎಷ್ಟದ, ನೋಡೋದಕ್ಕೆ ಎಷ್ಟದ, ಇಷ್ಟೇ ಲಿಂಗ ಅನ್ಕೋಬಾರದು, ಇಷ್ಟೇ ಅಲ್ಲದು, ನೋಡೋದಕ್ಕೆ ಇಷ್ಟೇ ಇರಬಹುದು, ಆದ್ರೆ ಎಲ್ಲ ಇಷ್ಟಾರ್ಥಗಳನ್ನು ಕೊಡ್ತಕ್ಕಂಥ ಶಕ್ತಿ ಅದಕ್ಕಿದೆ ಅನ್ನೋ ಕಾರಣಕ್ಕಾಗಿ ಅದಕ್ಕೆ ಇಷ್ಟಲಿಂಗ ಅಂತ ಕರೆದಿದ್ದಾರೆ ಅನ್ನುವಂಥದ್ದು.
ಬಹಳ ಜನ ಈಗೆಲ್ಲ ಪ್ರಶ್ನೆ ಮಾಡೋರು ಹುಟ್ಟಿದ್ದಾರೆ, ಅಜ್ಜಾರ ಅಷ್ಟು ದೊಡ್ಡ ಪರಮಾತ್ಮ ಅಂತೇಳಿ, ಅಣೋರಣೀಯಾನ್ ಮಹತೋ ಮಹೀಯಾನ್ ಅಂತೇಳಿ ಇಷ್ಟು ಚಿಕ್ಕ ಲಿಂಗದೊಳಗೆ ಬಂದು ಹೆಂಗ್ ಕುತ್ಕೊಳ್ಳೋದಕ್ಕೆ ಸಾಧ್ಯ ಅಂತ ನೀವು ಪ್ರಶ್ನೆ ಮಾಡ್ಬೋದು, ಹೌದಲ್ಲ? ಬಸವಣ್ಣನವ್ರು ಏನ್ ಹೇಳ್ತಾರೆ? ಜಗದಗಲ ಮಿಗೆಯಗಲ ನಿಮ್ಮಗಲ, ಪಾತಾಳದಿಂದ ತತ್ತ ನಿಮ್ಮ ಶ್ರೀಚರಣ, ಆಕಾಶದಿಂದ ತತ್ತ ನಿಮ್ಮ ಶ್ರೀ ಮುಕುಟ, ಅಗಮ್ಯ ಅಗೋಚರ ಅಪ್ರತಿಮ ಲಿಂಗವೇ ಎನ್ನ ಕರಸ್ಥಳಕ್ಕೆ ಬಂದು ಚುಳುಕಾದಿರಯ್ಯ ಅಂತ ಹೇಳ್ತಾರೆ. ಹಾಗಾದ್ರೆ ಇಷ್ಟು ಚಿಕ್ಕ ಲಿಂಗದೊಳಗೆ ಹೆಂಗ್ ಬರಕ್ ಸಾಧ್ಯ? ಬಹುಶಃ ಈಗೆಲ್ಲ ಫೋಟೋಗ್ರಾಫರ್ ಅದಾರ, ಈಗೆಲ್ಲ ಮೆಮೊರಿ ಕಾರ್ಡ್ ಬಂದವ, ಬೇಡ ಅದನ್ನ ಡಿಲೀಟ್ ಮಾಡ್ತೀರಿ, ಮತ್ತೆ ಹೊಸದಾಗಿ ಫಾರ್ಮೆಟ್ ಮಾಡ್ಕೊಂಡು ಮಾಡಿ ಬಳಸ್ತೀರಿ.
ಎಲ್ಲಿ?
ಮೊದಲು ಕ್ಯಾಮ್ರಾಗಳು ಹೇಗಿದ್ವು? 36 ರೀಲ್ ಬರ್ತಕ್ಕ, 36 ಫೋಟೋ ಬರ್ತಕ್ಕಂಥ ಒಂದು ರೋಲ್ ಇರ್ತಿತ್ತು, ಅದಕ್ಕೆ ರೋಲ್ ಇರ್ತಿದ್ರು.
ನಾನಿಲ್ಲಿ
ಅದ್ರ ಫೋಟೋ ತೆಗಿತಿದ್ರಿ.
ಪುರಾಣ ಏನಿಲ್ಲ.
ಅವ 8 ಅಡಿ ಎತ್ತರ ಇರ್ಬೋದು, 4 ಅಡಿ ಎತ್ತರ ಇರ್ಬೋದು, 3 ಅಡಿ ಎತ್ತರ ಇರ್ಬೋದು, ಸಣ್ಣ ಪಾಪು ಇರ್ಬೋದು, ಎಲ್ಲರದ್ದು ಅದ್ರಾಗೆ ತೆಗಿತಿದ್ರು, ಹೌದಾ?
ಬರ್ತಾನೆ, ಅಲ್ಲೇ ಬರಮಟ್ಟ ಅಲ್ಲೇ ಮಕ್ಕ ಬರ್ತಾನೆ ಜಲ್ದಿ.
ಅವ್ರು ಎಷ್ಟು ದೊಡ್ಡದು ಗ್ರೂಪ್ ಫೋಟೋ ತೆಗೆದ್ರು, ದೊಡ್ಡವ್ರ ಫೋಟೋ ತೆಗೆದ್ರು, ಸಣ್ಣ ಫೋಟೋ ತೆಗೆದ್ರು, ನೆಗೆಟಿವ್ ಎಷ್ಟು ಕೊಡ್ತಿದ್ರಿ? 1.5 ಇಂಚು ನೆಗೆಟಿವ್ ಕೊಡ್ತಿದ್ರಿ, ಹೌದಾ?
ಬಾ ಬಾ.
ಹಾಗಾದ್ರೆ 8 ಅಡಿ ಎತ್ತರದ ಒಂದು ಗ್ರೂಪ್ ಫೋಟೋ ಎಲ್ಲರದ್ದು ಸೇರಿಸಿ 1.5 ಇಂಚಿನ ನೆಗೆಟಿವ್ ಒಳಗೆ ಆ ಎಲ್ಲ ಬರೋದಕ್ಕೆ ಹೆಂಗ್ ಸಾಧ್ಯ?
ಹಲೋ.
ಸರಿ, ಆ 1.5 ಇಂಚಿನ ನೆಗೆಟಿವ್ ಒಳಗ ಅಂಚೆ ಕಾರ್ಡಿನ ಸೈಜು ಪ್ರಿಂಟ್ ಮಾಡ್ತಿದ್ರಿ, ದೊಡ್ಡ ಸೈಜು ಪ್ರಿಂಟ್ ಮಾಡ್ತಿದ್ರಿ, ಆಳತ್ತರದ ಸೈಜು ಪ್ರಿಂಟ್ ಮಾಡ್ತಿದ್ರಿ. ಅಂದ್ರೆ 1.5 ಇಂಚಿನ ನೆಗೆಟಿವ್ ಒಳಗ ಆ ಮನುಷ್ಯನ ಕುಂದ್ರಸೋದಕ್ಕೂ ಸಾಧ್ಯ. ಅದೇ ನೆಗೆಟಿವ್ ಇಂದ ಎಷ್ಟು ಸೈಜ್ ಬೇಕಾದ್ರೂ ಪ್ರಿಂಟ್ ಮಾಡೋದಕ್ಕೂ ಸಾಧ್ಯ. ಆದ್ರೆ ಸೂಕ್ಷ್ಮ ರೂಪವಾಗಿರ್ತಕ್ಕಂಥ ಭಗವಂತ ನಿರಾಕಾರವಾಗಿದ್ದವ ಈ ಲಿಂಗ ರೂಪದೊಳಗೆ ಸಾಕಾರವಾಗಿ ಕಾಣ್ತಾನ. ಅದೇ ಅಣೋರಣೀಯಾನ್ ಮಹತೋಮಹೀಯಾನ್ ಪರ್ವತಾಕಾರವಾಗಲೂ ಬಲ್ಲ, ಹಾಗೆ ಸೂಕ್ಷ್ಮ ರೂಪವಾಗಲೂ ಬಲ್ಲ ಅನ್ನುವಂಥದ್ದನ್ನ ಮರೆಯಬಾರದು. ಆದ್ರೆ ಎಷ್ಟೆಷ್ಟೋ ದೊಡ್ಡ ದೊಡ್ಡ ಏನೆಲ್ಲ ಮಾಡಿದ್ರು ಇಷ್ಟೇ ಲಿಂಗದೊಳಗ ಆ ಭಗವಂತನನ್ನು ಕೂಡಿಸಿ ಗುರುಗಳಾಗಿರ್ತಕ್ಕಂಥವ್ರು ಅಂಗಕ್ಕೊಂದು ದೇವಸ್ಥಾನದ ಸ್ವರೂಪವನ್ನು ಕೊಟ್ಟು ಮತ್ತೆ ಶಿವನಿಂದ ಬಂದಿರತಕ್ಕಂಥವ ಮತ್ತೆ ಶಿವನಲ್ಲೇ ನೀನು ಹೋಗೋದಕ್ಕೆ ಲೈಸೆನ್ಸ್ ಅನ್ನುವಂಥದ್ದನ್ನು ಕೊಡ್ತಾರಲ್ಲ, ಇದು ಯಾವ ಧರ್ಮದೊಳಗೂ ಇಲ್ಲ ಅನ್ನುವಂಥದ್ದನ್ನು ಮೊಟ್ಟ ಮೊದಲು ತಿಳ್ಕೊಳ್ರಿ. ಅದಕ್ಕ ಒಂದು ನೆನಪಿಟ್ಕೊಳ್ರಿ, ಪೂಜೆ ಮಾಡ್ರಿ ಬಿಡೋದು ನಿಮ್ಮ ಇಚ್ಛೆ. 3 ಹೊತ್ತು ಪೂಜೆ ಮಾಡಬೇಕು ಅಂತ ಧರ್ಮ ಹೇಳ್ತದ, ಶಾಸ್ತ್ರ ಹೇಳ್ತದ, ಗುರುಗಳು ಹೇಳ್ತಾರೆ. ಪೂಜೆ ಮಾಡೋದಾಗದೇ ಇದ್ರೂ ಪರವಾಗಿಲ್ಲ, ನಮ್ಮ ಧರ್ಮದ ಲಾಂಛನವಾಗಿರ್ತಕ್ಕಂಥ ಇಷ್ಟಲಿಂಗವನ್ನು ಸದಾ ಕೊಳ್ಳೊಳಗ ಇಟ್ಕೊಳ್ತಕ್ಕಂತಹ ಭಕ್ತರು ನೀವು ಆಗ್ಬೇಕು. ದೇವರಿಲ್ಲದ ಹಾಳ ಬಿದ್ದ ಗುಡಿಗೆ ಯಾರು ಹೋಗಂಗಿಲ್ಲ, ಹೌದಲ್ಲ? ಅಲ್ಲೇನೋ ಪೂಜೆ ನಡೀತಾವ, ಆರತಿ ನಡೀತಾವ, ಯಾರೋ ಭಕ್ತರು ಹೋಗ್ತಾರ, ಎಲ್ಲಿ ಹೋಗ್ತಾರ?
ದೇವರಿರುವಂತಹ, ಭಗವಂತಿರುವಂತಹ, ನಿತ್ಯ ಪೂಜೆ ಆಗುವಂತಹ ದೇವಸ್ಥಾನಗಳಿಗೆ ಭಕ್ತರು ಹೇಗೆ ಹೋಗ್ತಾರೋ ಹಾಗೆ ಹಾಳು ಬಿದ್ದ ಗುಡಿ ಆಗೋದು ಬೇಡ, ನೀವು ನಿತ್ಯ ಪೂಜೆ ಆಗುವಂತಹ ಶರೀರದ ದೇವಸ್ಥಾನಗಳ ಆಗಲಿ ಎನ್ನುವಂತ ಮಾತನ್ನ ಮೊಗ್ಗೆಯ ಮಾಯಿದೇವ ಇನ್ನೂ ಮುಂದುವರೆದು ಹೇಳ್ತಾನ. ಸುಮ್ಮನೆ ಅಂಗದ ಮೇಲೆ ಲಿಂಗವ ಧರಿಸಿರುವುದು ಅತ್ಯಧಿಕ ಮತ್ಯಧಿಕ ಶಿವಾದವ. ನೀ ಪೂಜೆ ಮಾಡು ಬಿಡ, ನಿನ್ನ ಲಿಂಗ ಅಂಗದ ಮೇಲೆ ಸದಾಕಾಲ ಲಿಂಗ ಇರಲಿ ಎನ್ನುವಂತ ಮಾತನ್ನ ಕರ್ಕೊಂಡು ಬರ್ತಾನ. ಹಾಗೆ ಇಷ್ಟು ಅದ್ಭುತವಾಗಿರ್ತಕ್ಕಂಥ ಪರಮಾತ್ಮನ ಸಾಮೀಪ್ಯವನ್ನ ಈ ಅಂಗಕ್ಕೆ ಒದಗಿಸಿಕೊಟ್ಟಂತ ಧರ್ಮ ಅದು ವೀರಶೈವ ಲಿಂಗಾಯತ ಪರಂಪರೆ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಬಯಸ್ತೇವೆ. ಇನ್ನು ಮೂರನೇ ಅಂಶ, ಬಹುಶಃ ನಮ್ಮ ಹೆಣ್ಮಕ್ಳು.